ನ್ಯಾಯ ಅನ್ಯಾಯ ಅನ್ಯಾಯ ಅನ್ಯಾಯ.
ಏನಾರ ಮತ್ತೆ ಪರ್ಸನಲ್ ಏನಾರ ಲಾಭ ಆಗ್ತಾ ಇದೆ ಫ್ಯಾಕ್ಟ್ರಿಯಿಂದ? ಮತ್ತೆ ಯಾಕೆ ಆಕ್ಷನ್ ತಗೊಳ್ತಿಲ್ಲ? ಕಾಳಜಿ ಇದ್ದಿದ್ರೆ ಬಗ್ಯಾಸ್ ಅಷ್ಟು ಅಷ್ಟು ಪ್ರಮಾಣದಲ್ಲಿ ಬಗ್ಯಾಸ್ ಹೊರ ಬರ್ತಿದ್ದಿಲ್ಲ.
ತಗೊಂಡಿಲ್ಲ ಯಾಕ್ರಿ? ಇನ್ಸ್ಪೆಕ್ಷನ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿ ಮೊನ್ನೆ ಕ್ರಮ ತಗೊಂಡಿದ್ದೀನಿ ನೋಡ್ರಿ ಒಂದು.
ಎಲ್ಲ ನಿಮಗೆ ಸೇರಿದ್ದಂತ ಪೂರ್ತಿಯಾಗಿ ಒಂದು ಬೋರ್ಡ್ ಹಾಕೊಂಬಿಡಿ. ಎಲ್ಲ ನಾವು ಊರ್ ಬಿಟ್ಟು ಹೋಗ್ಬಿಡ್ತೀವಿ ಸರೌಂಡಿಂಗ್ ಇರೋರು.
ಜನರ ಜೀವಕ್ಕೆ ಮಾರಕವಾಗ್ತಿದೆ ಜಿಎಂ ಶುಗರ್ಸ್ ಅಂಡ್ ಎನರ್ಜಿ ಕಂಪನಿ. ಕಾರ್ಖಾನೆಯಿಂದ ಹೊರಬರ್ತಿದೆ ಕಪ್ಪು ಹೊಗೆ, ಬಗ್ಯಾಸ್ ಧೂಳು. ರೈತರ ಬೆಳೆಗಳಿಗೂ ಹಾನಿ, ಕಲ್ಮಶವಾಗ್ತಿದೆ ತುಂಗಭದ್ರೆಯ ಒಡಲು. ಕುಡಿಯುವ ನೀರಿನಲ್ಲಿ ಮಿಶ್ರಣಗೊಳ್ತಿದೆ ಬಗ್ಯಾಸ್. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೆಚ್ಚುತ್ತಿದೆ ರೋಗಿಗಳ ಸಂಖ್ಯೆ. ಅನುಮತಿ ಪಡೆದದ್ದು ಶುಗರ್ ಕಂಪನಿಗೆ, ಉತ್ಪಾದನೆ ಆಗ್ತಿರುವುದು ಎಥೆನಾಲ್. ಹೌದು, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಗ್ರಾಮದ ಪಕ್ಕದಲ್ಲಿ ನಿರ್ಮಿಸಿರುವಂತಹ ಜಿಎಂ ಶುಗರ್ಸ್ ಎನರ್ಜಿ ಲಿಮಿಟೆಡ್ ಕಂಪನಿಯಿಂದ ನೂರಾರು ಅವಾಂತರಗಳು ನಡೀತಾ ಇದೆ. ಆದ್ರೂ ಕೂಡ ಇಡೀ ಜಿಲ್ಲಾ ಆಡಳಿತ, ತಾಲೂಕಾ ಆಡಳಿತ, ಗ್ರಾಮ ಪಂಚಾಯತ್ ಆಡಳಿತ ಮಾತ್ರ ಕಣ್ಮುಚ್ಚಿಕೊಳ್ತಿದೆ. ರೈತರು, ಸಾರ್ವಜನಿಕರು, ನಿರುದ್ಯೋಗಿ ಯುವಕರು ಬೀದಿಗಿಳಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇದೆಲ್ಲದರ ನಡುವೆಯೂ ಕಂಪನಿ ಮಾತ್ರ ಅನ್ಯ ರಾಜ್ಯ ಮತ್ತು ಜಿಲ್ಲೆಗಳ ಕಾರ್ಮಿಕರನ್ನ ಕರೆತಂದು ಕಾರ್ಯನಿರ್ವಹಿಸುತ್ತಿದೆ. ರೈತರ ಭೂಮಿ ಹೋಗಿದೆ, ಪರಿಸರ ನಾಶವಾಗ್ತಿದೆ.
ಏನಾರ ಮತ್ತೆ ಪರ್ಸನಲ್ ಏನಾರ ಲಾಭ ಆಗ್ತಾ ಇದೆ ಫ್ಯಾಕ್ಟ್ರಿಯಿಂದ? ಮತ್ತೆ ಯಾಕೆ ಆಕ್ಷನ್ ತಗೊಳ್ತಿಲ್ಲ? ಹೋಗ್ ನಿಮಗೆ ಅಧಿಕಾರಿ ಲಿಮಿಟ್ಸ್ ಅಲ್ಲಿ ಏನ್ ಆಕ್ಷನ್ ತಗೊಳಕ್ ಇದೆಯಲ್ಲ, ಅಷ್ಟನ್ನ ಮಾಡಿ ಅಲ್ಲ.
ತುಂಗಭದ್ರೆಯ ಒಡಲಂತೂ ಕಲ್ಮಶದಲ್ಲಿ ಮುಳುಗೇಳ್ತಿದೆ. ಕಂಪನಿಯ ಆವರಣದಲ್ಲಿರುವ ರೈತರ ಉಳಿದ ಚೂರುಪಾರು ಭೂಮಿಗೂ ಓಡಾಡಲು ಅವಕಾಶ ಕೊಡ್ತಿಲ್ಲ. ಕೃಷಿ ಯಂತ್ರಗಳನ್ನ ಒಳಗೆ ಬಿಡ್ತಾ ಇಲ್ಲ. ಹೊಲಗಳಿಗೆ ದಾರಿ ಇಲ್ಲದೆ ಒಂದು ಕಡೆ ಕಂಗಾಲಾಗಿದ್ದಾನೆ ಅನ್ನದಾತ.
ರೈತರಿಗೆ ಹೊಲಗಳಿಗೆ ಇರಕ್ ಹೋಗೋರಿಗೆ ಜಾಗ ದಾರಿ ಬಿಡ್ತಿದ್ದೀರಾ? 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 ವಾಚ್ಮ್ಯಾನ್ ತಡೆದು ನಿಲ್ಲಿಸ್ತಾರೆ, ಒಳಗೆ ಹೋಗಿ ಬಿಡ್ತಿಲ್ಲ. ಅವರದ್ದೇ ಅವರದ್ದೇ ಸ್ವಂತ ಹೊಲಕ್ಕೆ ಅವ್ರು ಹೋಗಕ್ ಜಾಗ ಬಿಡ್ತಿಲ್ಲ ನಿಮ್ಮ ಫ್ಯಾಕ್ಟ್ರಿ ಅವರು.
ಇನ್ನೊಂದು ಕಡೆ ಬಹುಗ್ರಾಮ ಕುಡಿಯುವ ನೀರಿನ ಗ್ರಾಮಗಳ ಯೋಜನೆ ಸಂಪೂರ್ಣ ಬಗ್ಯಾಸ್ನಿಂದ ತುಂಬಿ ತುಳುಕ್ತಿದೆ. ನಲವತ್ತಾರು ಹಳ್ಳಿಗಳ ಜನರು ಇದೇ ನೀರನ್ನ ಕುಡಿದು ಬದುಕ್ತಿದ್ದಾರೆ.
ಈ ನೀರ್ನ ಯಾಕಂದ್ರೆ ಒಂದು ಒಂದೂವರೆ ತಿಂಗಳ ಮೇಡಮ್ ನೀರು ಒಟ್ಟ ಫಿಲ್ಟರ್ ಆಗಿಲ್ಲ. ನೀವು ನಮ್ಮ ತಾಲೂಕಿನ ಗಣ್ಯ ಇವ್ರಿದ್ರಿ, ತಟ್ ನೀರು ನಾವು ಒಂದು ತಿಂಗಳ ಮೇಲೆ ಫಿಲ್ಟರ್ ಆಗಿಲ್ಲ. ಈಗ ಕುಡೀರಿ ಮೇಡಮ್ ನೀವು. ಅಲ್ಲಿ ಒಂದ್ ಸಲ ಮೇಡಮ್, ಇವತ್ತು ಒಂದ್ ಸಲ ರೀ, ಮೂರು ಎಲ್ಲ ನಮ್ಮ ಮೇಡಮ್ ಮೂರು ಮೂರು ತಿಂಗಳ ತಿಂಗಳ ಒಳಗಾಗಿ ಅಲ್ಲಿರುವಂಥ ಪೈಪ್ಲೈನ್ ಸ್ಥಳಾಂತರ ಮಾಡ್ತೀವಿ, ಮತ್ತೆ ಆರು ತಿಂಗಳ ಒಳಗಾಗಿ ಒಟ್ಟಾರೆ ಸಮಸ್ಯೆ ಇಲ್ದಂಗೆ ಮಾಡ್ತೀವಿ, ಕುಡಿಯೋ ನೀರಿನ ಸಮಸ್ಯೆ ಇಲ್ದಂಗೆ ಮಾಡ್ತೀವಿ ಅಂತ ಹೇಳಿ. ಇವತ್ತು ಹತ್ತು ತಿಂಗಳ ಮೇಲೆ ಹದಿನೈದು ಹದಿನಾರು ದಿವಸ ಆಗಿದೆ. ಇವತ್ತಿನವರೆಗೂ ಅವರು
ಅದೇನು ಲಾಸ್ಟ್ ಟೈಮ್ ಅವ್ರು ಕಂಪ್ಲೈನ್ಸ್ ಮಾಡ್ತೀವಿ ಅಂತ ಕೊಟ್ಟಿದ್ರಲ್ಲ, ಅದನ್ನೇ ಚಾಲೆಂಜ್ ಮಾಡೇ ಮೊನ್ನೆ ನಾವು ಇನ್ಸ್ಪೆಕ್ಷನ್ ಎಲ್ಲ ಅದನ್ನು
ನೀವು ಕ್ರಮ ತಗೊಂಡಿಲ್ಲ ಯಾಕ್ರಿ? ಇನ್ಸ್ಪೆಕ್ಷನ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿದಲ್ಲ ಮೇಡಮ್, ನೀವು ಕ್ರಮ ತಗೊಂಡಿದ್ದೇನೆ ಹೇಳ್ರಿ. ಈ ಒಂದು ನಿಮಿಷ.
ಎಥೆನಾಲ್ನ ಕೆಟ್ಟ ವಾಸನೆ, ಕಾರ್ಖಾನೆಯಿಂದ ಹೊರಬರ್ತಿರುವ ತ್ಯಾಜ್ಯದ ನೀರನ್ನ ನೀರಾವರಿಗೆ ಕಾಲುವೆಗಳಿಗೆ ಬಿಡ್ತಿರುವುದು, ದಟ್ಟ ಕಪ್ಪು ಹೊಗೆಯಿಂದ ಹತ್ತಿರದ ಹಳ್ಳಿಯ ಜನರು ಅನಾರೋಗ್ಯಕ್ಕೀಡಾಗ್ತಿದ್ದಾರೆ.
ಮೇಡಮ್, ನಾವು ಆರಾಮಾಗಿದ್ದೀವಿ ಅಂತಲ್ಲ, ನಮಗೂ ಪರಿಸರದ ಬಗ್ಗೆ ನಮ್ಮದೇ ಆದ ಕಾಳಜಿ ಇದೆ.
ಕಾಳಜಿ ಇದ್ದಿದ್ರೆ ಬಗ್ಯಾಸ್ ಅಷ್ಟು ಅಷ್ಟು ಪ್ರಮಾಣದಲ್ಲಿ ಬಗ್ಯಾಸ್ ಹೊರ ಬರ್ತಿದ್ದಿಲ್ಲ. ವಾಟರ್ ಪ್ಲಾಂಟಿಗೆ ಅಷ್ಟು ಬೀಳ್ತಿದ್ರು ನೀವು ಯಾಕೆ ಇನ್ಫಾರ್ಮ್ ಮಾಡಿಲ್ಲ? ಪಂಚಾಯತಿಗೆ ಬಂದು ಯಾಕೆ ಇನ್ಫಾರ್ಮ್ ಮಾಡಿಲ್ಲ? ಬಗ್ಯಾಸ್ ಬೀಳ್ತಾ ಇದೆ, ನೀವು ನೀರು ಕುಡಿಯೋರಿಗೆ ಒಂದಿಷ್ಟು ದಿನ ಸರಿಯಾಗೋವರೆಗೂ ಕುಡಿಯೋ ಕಾಯಿಸಿ ನೀರು ಕುಡೀರಿ ಅಂತ ಇದನ್ ಮಾಡಿ ಅಂತ ಯಾಕೆ ಪಂಚಾಯತಿ ಬಂದು ಹೇಳಿಲ್ಲ ಹಂಗಿರ್ ನೀವು?
ವಾಟರ್ ಟೆಸ್ಟ್ ರಿಪೋರ್ಟನ್ನು ನಾವು ಮಾಡಿಸ್ತಾ ಇದೀವಿ.
ನಾನು ಮಾಡಿಸ್ತೀನಿ ಸರ್, ಅದನ್ನ ಅದನ್ನೇ ರೀಫಿಲ್ಟರ್ ಮಾಡಿ ನಾನು ಮಾಡಿಸ್ತೀನಿ ಸರ್. ಅದು ಬೇಡ ನಮಗೆ, ವಾಸ್ತವತೆ ಹೇಳಿ.
ಇಷ್ಟೆಲ್ಲ ಅನಾನುಕೂಲತೆ ಕಂಪನಿಯಿಂದ ನಡೀತಾ ಇದ್ರು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಗ್ರಾಮ ಆಡಳಿತ ಕೇಂದ್ರಗಳು ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದಾರೆ. ಹನ್ನೊಂದು ತಿಂಗಳ ಹಿಂದೆ ಆರು ತಿಂಗಳ ಕಾಲಾವಕಾಶವನ್ನ ಕೋರಿ ಕಂಪನಿ ಪಂಚಾಯತ್ಗೆ ಕ್ಷಮಾಪಣೆ ಪತ್ರ ಬರೆದಿತ್ತು. ಇಲ್ಲಿಗೆ ಹನ್ನೊಂದು ತಿಂಗಳು ಕಳೆದರೂ ಕೂಡ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಪಂಚಾಯಿತಿ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಇವತ್ತು ಹತ್ತು ತಿಂಗಳ ಮೇಲೆ ಹದಿನೈದು ಹದಿನಾರು ದಿವಸ ಆಗಿದೆ. ಇವತ್ತಿನವರೆಗೂ ಅವರು
ಅದೇನು ಲಾಸ್ಟ್ ಟೈಮ್ ಅವ್ರು ಕಂಪ್ಲೈನ್ಸ್ ಮಾಡ್ತೀವಿ ಅಂತ ಕೊಟ್ಟಿದ್ರಲ್ಲ, ಅದನ್ನೇ ಚಾಲೆಂಜ್ ಮಾಡೇ ಮೊನ್ನೆ ನಾವು ಇನ್ಸ್ಪೆಕ್ಷನ್ ಎಲ್ಲ ಅದನ್ನು
ನೀವು ಕ್ರಮ ತಗೊಂಡಿಲ್ಲ ಯಾಕ್ರಿ? ಇನ್ಸ್ಪೆಕ್ಷನ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿದಲ್ಲ ಮೇಡಮ್, ನೀವು ಕ್ರಮ ತಗೊಂಡಿದ್ದೇನೆ ಹೇಳ್ರಿ. ಈ ಒಂದು ನಿಮಿಷ.
ಸಾರ್ವಜನಿಕರ ಗಮನಕ್ಕೆ ಬಾರದೆ ಎಥೆನಾಲ್ ಉತ್ಪಾದನೆಗೆ ಅನುಮತಿ ಕೊಟ್ಟಿರುವುದು ಸಾರ್ವಜನಿಕ ವಲಯದಲ್ಲಿ ಭಾರಿ ಅನುಮಾನ ಮತ್ತು ಆಕ್ರೋಶಕ್ಕೆ ಕಾರಣವಾಗಿದೆ.
ಬಿಡಿ, ಆಯ್ತು. ಎಷ್ಟು ದಿನ ಟೈಮ್ ಬೇಕಾಗುತ್ತೆ?
ಇವತ್ತು ಸಬ್ಮಿಟ್ ಮಾಡಿದ ತಕ್ಷಣ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರ ಕೂರಿಸಿ ಇನ್ನೊಂದ್ಸರಿ ಮೀಟಿಂಗ್ ಮಾಡಿ ನಾವು ಅವ್ರದ್ದು ಕಂಪ್ಲೈ ಮಾಡ್ತಾ ಇದ್ದಾರ ರೂಲ್ಸ್ ಕಮಿಟಿ ಚೆಕ್ ಮಾಡಿಸ್ತಾರೆ. ಎ ಸಿ ಅವ್ರ ಅಧ್ಯಕ್ಷತೆ ಇದೆ, ನಾವು ಅವ್ರದ್ದು ಟೈಮ್ ತಗೊಂಡು ಅವ್ರಿಗೆ ನಾವು ಗೈಡ್ಲೈನ್ಸ್ ಕೊಡ್ತೀವಿ.
ಎಷ್ಟು ದಿನ ಆಗ್ಬೋದು? ಇನ್ನೂ ಹನ್ನೊಂದು ತಿಂಗಳಾಗುತ್ತಾ?
ಜಿಲ್ಲಾಧಿಕಾರಿಗಳು ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ ಯಾಕೆ ಕಂಪನಿಯ ಪರವಾನಗಿಯನ್ನ ರದ್ದುಪಡಿಸ್ತಿಲ್ಲ ಎಂದು ಸಾರ್ವಜನಿಕರು ಪ್ರತಿಭಟನೆ ನಡೆಸುತ್ತಿದ್ದಾರೆ.
ತಹಸೀಲ್ದಾರ್ ಲೆಟರ್ಗೆ ರೆಸ್ಪಾನ್ಸ್ ಮಾಡದಿರೋಷ್ಟು ಚರ್ಮ ದಪ್ಪ ಇರೋ ಸಕ್ಕರೆ ಫ್ಯಾಕ್ಟ್ರಿ ಅವರು. ಅವ್ರನ್ನು ಇಲ್ಲಿ ಇವ್ರು ಮೂಕ ಪ್ರೇಕ್ಷಕರಂತೆ ಇಲ್ಲಿ ಪಿ ಡಿ ಒಗಳಾಗಲಿ, ಅಧ್ಯಕ್ಷರಾಗಲಿ, ಮೆಂಬರ್ಗಳ ಮೂಕ ಮೂಕ ಪ್ರೇಕ್ಷಕರಂತೆ ಇದ್ದಾರೆ ಅವರು. ಯಾವುದೇ ಕ್ರಮ ತ ಇವ್ರಿಗೆ ನಾವು ಅವತ್ತೇ ಕಂಡೀಷನ್ ಮಾಡಿದ್ದೇವೆ, ನೀವು ಎನ್ ಒ ಸಿ ಕೊಡೋ ಈಗ ನೋಡಿ ಒಂದು ವರ್ಷ ಎರಡು ವರ್ಷದ ಹಿಂದೆನೇ ಎನ್ ಒ ಸಿ ಕೊಡೋಕೆ ಇವ್ರು ಏನೇ ಎನ್ ಒ ಸಿ ಕೊಡೋಕಂತ ಮೊದಲೇ ನಾವು ಕಂಡೀಷನ್ ಲೆಟರ್ ಕೊಡ್ತೀವಿ, ತಕರಾರು ಕೊಡ್ತೀವಿ, ಯಾವುದೇ ಕಾರಣಕ್ಕೆ ಎನ್ ಒ ಸಿ ಕೊಡಬೇಡಿ, ಒಂದು ವೇಳೆ ಎನ್ ಒ ಸಿ ಕೊಡೋದಾದ್ರೆ ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ, ಪರಿಶುದ್ಧವಾದ ನೀರು ಬರಲ್ಲ, ಅಲ್ಲಿ ಎಲ್ಲ ಧೂಳು ಬೀಳುತ್ತೆ ಅಂತ. ಅದಕ್ಕೂ ಅವ್ರು ಏನಾರು ಇಟ್ಕೊಂಡು ತಲೆಯಲ್ಲಿ ಇಟ್ಕೊಳ್ಳಿಲ್ಲ. ಇಲ್ಲಿ ಸುತ್ತಮುತ್ತ ಹಳ್ಳಿ ಹುಡುಗರಿಗೆ ಉದ್ಯೋಗ ಬೇಕು ಅಂತ ಕೇಳಿದೀವಿ, ಅದನ್ನು ತಲೆ ಇಟ್ಕೊಳ್ಳಿಲ್ಲ. ನಾವು ಕೊಟ್ಟಿದ್ದೀವಿ ಅಂತ ಕೊಟ್ಟಿದ್ದಾರೆ, ಇವ್ರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ಅದ್ರ ರಿಕ್ವೆಸ್ಟ್ ತಕ್ಕಂಗೆ ಅವ್ರ ಫ್ಯಾಕ್ಟ್ರಿ ನಡ್ಕೊಂತಿಲ್ಲ. ಇವತ್ತು ಸಂಪೂರ್ಣವಾಗಿ ಕಾರ್ಖಾನೆ ಇಲಾಖೆ ಏನು ಹೇಳಬೇಕು, ಕಾರ್ಮಿಕ ಇಲಾಖೆ ಏನು ಹೇಳ್ಬೇಕು, ಅದ್ರ ವಿರುದ್ಧವಾಗಿ ಇವತ್ತು ಸಕ್ಕರೆ ಫ್ಯಾಕ್ಟರಿ ಇದ್ದಾರೆ, ಅದ್ರ ಪರವಾಗಿ ಗ್ರಾಮ ಪಂಚಾಯತಿಯವರು ಇದ್ದಾರೆ.
ಇನ್ನಾದ್ರೂ ತಾಲೂಕು ಆಡಳಿತ ಈ ಕಂಪನಿಯ ದುರಾವಸ್ಥೆಯನ್ನ ಸರಿಪಡಿಸಿ ಇಲ್ಲಿನ ನಿರುದ್ಯೋಗಿಗಳಿಗೆ ಸೂಕ್ತ ಉದ್ಯೋಗ ಕಲ್ಪಿಸುತ್ತಾ ಕಾದ್ ನೋಡಬೇಕಿದೆ. Bureau report, news pulse, Haveri.